ಎಪಿಎಂಸಿ ಕಾಯ್ದೆ ವಾಪಸ್ ಪಡೆದ್ರೂ ಕೂಡ ಖಾಸಗಿ ಮಾರುಕಟ್ಟೆಯಲ್ಲಿ ದರ್ಬಾರ್ ಮಾತ್ರ ನಿಲ್ತಾ ಇಲ್ಲ. ಬೆಳಗಾವಿಯ ಖಾಸಗಿ ಮಾರುಕಟ್ಟೆಯಲ್ಲಿ ಕಮಿಷನ್ ದಂಧೆ ಮುಂದುವರೆದಿದೆ. ಹುಕ್ಕೇರಿ ತಾಲೂಕಿನ ಸಂಕೇಶ್ವರದಲ್ಲಿ ಖಾಸಗಿ ಮಾರುಕಟ್ಟೆಯಲ್ಲಿ ಈ ದಂಧೆ ಮುಂದುವರೆದ್ಬಿಟ್ಟಿದೆ. ಬೆಳಗಾವಿಯ ಖಾಸಗಿ ಮಾರುಕಟ್ಟೆಯಲ್ಲಿ ನಡೀತಾ ಇರುವಂತಹ ದಂಧೆಗೆ ಬ್ರೇಕ್ ಹಾಕೋದು ಯಾವಾಗ ಅಂತ ಖಾಸಗಿ ಮಾರುಕಟ್ಟೆ ಬಂದ್ ಮಾಡುವಂತೆ ರೈತರ ಆಗ್ರಹ ಕೂಡ ಹೆಚ್ಚಾಗ್ತಾನೆ ಇದೆ. ಸುಮಾರು ಹದಿನೈದು ಕಿಲೋಮೀಟರ್ ಪಾದಯಾತ್ರೆ ಮಾಡಿದ ಅನ್ನದಾತರು ಈ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಸರ್ಕಾರ ಎಪಿಎಂಸಿ ಕಾಯ್ದೆಯನ್ನ ಹಿಂಪಡೆದ್ರು ಕೂಡ ಯಾಕೆ ಈ ರೀತಿಯಾಗಿ ಖಾಸಗಿಯವರು ದರ್ಬಾರ್ ಮಾಡ್ತಿದ್ದೀರಾ, ಯಾಕೆ ಈ ರೀತಿ ವಸೂಲಿ ಮಾಡ್ತಿದ್ದೀರಾ, ದಂಧೆ ಮುಂದುವರಿಸಿದ್ದೀರಾ ಅಂತ ರೈತರು ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಿದ್ದಾರೆ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕಟ್ಟಿದಂತ ಎಪಿಎಂಸಿಗಳು ಈಗ ಬಣ ಬಣ ಅಂತಿದ್ದಾವೆ, ಖಾಲಿ ಖಾಲಿ ಹೊಡಿತಿದ್ದಾವೆ. ರೈತರು ತಂದಿರುವಂತಹ ಬೆಳೆಗಳಿಗೆ ಏಕರೂಪ ದರ ಸಿಗ್ತಾ ಇಲ್ಲ. ಖಾಸಗಿ ಮಾರುಕಟ್ಟೆಯಲ್ಲಿ ವ್ಯಾಪಾರಸ್ಥರು, ದಲ್ಲಾಳಿಗಳು ಏನಿದ್ದಾರೆ ನಿಗದಿಪಡಿಸಿದ್ದೇ ದರ ಆಗ್ಬಿಟ್ಟಿದೆ. ಇವ್ರು ಯಾವ ದರವನ್ನ ನಿಗದಿಪಡಿಸ್ತಾರೋ ಆ ದರಕ್ಕೆ ರೈತರು ತಾವು ತಂದಿದ್ದಂತಹ ಬೆಳೆ ಏನಿದೆ ಅದನ್ನ ಮಾರಾಟ ಮಾಡಿ ಹೋಗುವಂತಹ ಅನಿವಾರ್ಯ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಹೀಗಾಗಿ ಎಪಿಎಂಸಿ ಕಾಯ್ದೆ ವಾಪಸ್ ಪಡ್ಕೊಂಡ್ರು ಕೂಡ ಏನ್ ಪ್ರಯೋಜನ ನಮ್ಗೆ ಅಂತ ರೈತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸಂಕೇಶ್ವರ ಚಲೋ ಅನ್ನುವಂತಹ ಪ್ರತಿಭಟನೆ ಮಾಡೋದ್ರ ಮೂಲಕ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಮತ್ತು ಪಶ್ಚಿಮ ಎರಡು ಭಾಗದಲ್ಲಿ ನಮ್ಮ ಎಪಿಎಂಸಿ ಪ್ರಾರಂಭ ಆಗಿದೆ. ಇವತ್ತೇನು ಇದು ಪ್ರಾರಂಭ ಮಾಡಿದ್ವು. ಈಗ ಜಿಲ್ಲಾಧಿಕಾರಿ ಕೂಡ ನಾನು ಮಾತಾಡೋನು, ನಮ್ಮ ಪೊಲೀಸ್ ಅಂತಂದ್ರು ಕೂಡ ಮಾತಾಡ್ಯಾರು. ಜಿಲ್ಲಾಧಿಕಾರಿ ಅವ್ರಿಗೆ ಹೇಳ್ಬಿಟ್ಟನ, ಸರ ಇದು ಇನ್ಲೀಗಲ್ ಚಟುವಟಿಕೆ ಐತಿ, ಈ ಜಿಲ್ಲೆ ಒಳಗೆ ಒಬ್ಬ ಜಿಲ್ಲಾ ತಗೋತಾರ, ನೂರಕ್ಕೆ ಹತ್ತು ರೂಪಾಯಿ ಕಮಿಷನ್ ಅನ್ನ ವ್ಯಾಪಾರಸ್ಥರು ತಗೋತಾರ. ಅಂದ್ರೆ ನಾವು ಏನ ಇವತ್ತೇನು ಬ್ರಿಟಿಷ್ ಎಪಿಎಂಸಿ ಒಳಗೆ ಆರು ಎಕರೆ ಜಾಗ ಇದ್ದು ಕೂಡ ಬಾಜಿ ಮಾರ್ಕೆಟ್ ಅನ್ನ ಹತ್ತು ರೂಪಾಯಿ ಕಮಿಷನ್ ತಗೋತಾರೆ, ನೂರು ರೂಪಾಯಿ ನೂರು ರೂಪಾಯಿ ಹತ್ತು ರೂಪಾಯಿ ಅಂತಂದ್ರ ಇವತ್ತ ಹತ್ತು ಸಾವಿರ ರೂಪಾಯಿ ಒಂದು ಸಾವಿರ ಮಾರಿ ಇವತ್ತಲ್ಲಿ ಹೋದ್ರ ಅವರ ಏನ್ ರೇಟ್ ಫಿಕ್ಸ್ ಮಾಡ್ತಾರೋ ಅದನ್ನ ಕೊಡ್ಬೇಕು. ಇವತ್ತು Belagavi
ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶ್ರೀಧರ್ ಕೋಟಾರಗಸ್ತಿ. ಶ್ರೀಧರ್, ಈಗಾಗಲೇ ಎಪಿಎಂಸಿ ಕಾಯ್ದೆಯನ್ನ ವಾಪಸ್ ಪಡೆದುಕೊಂಡ್ರು ಕೂಡ ರೈತರಿಗೆ ಮಾತ್ರ ಇಲ್ಲೇನು ಅನುಕೂಲ ಆಗ್ತಾ ಇಲ್ಲ. ಅಲ್ಲಿ ದಲ್ಲಾಳಿಗಳು ಯಾವ ರೀತಿ ದರವನ್ನ ನಿಗದಿ ಮಾಡಿರ್ತಾರೋ ಅದೇ ಪ್ರಕಾರ ರೈತರು ತಮ್ಮ ಬೆಳೆಗಳನ್ನ ಮಾರಾಟ ಮಾಡೋ ಪರಿಸ್ಥಿತಿ ಉಂಟಾಗ್ಬಿಟ್ಟಿದೆ. ರೈತರು ಇದಕ್ಕೆ ಏನ್ ಹೇಳ್ತಾರೆ? ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೆ?
ಸೌಖ್ಯ, ಇದು Belagavi ಜಿಲ್ಲೆಯಲ್ಲಿ ಪ್ರಮುಖವಾಗಿ ಏನು ಖಾಸಗಿ ಮಾರುಕಟ್ಟೆಗಳಿಂದ ರೈತರು ಈಗ ಮೋಸಕ್ಕೆ ಒಳಗಾಗ್ತಿರ್ತಕ್ಕಂಥದ್ದು. Belagavi ಇಲ್ಲಿವರೆಗೆ Belagavi ನಗರ ಆಯ್ತು, ಈಗ Belagavi ಜಿಲ್ಲೆ ಹುಕ್ಕೇರಿ ತಾಲೂಕಿನ ಸಂಕೇಶ್ವರದಲ್ಲಿರ್ತಕ್ಕಂತಹ ಖಾಸಗಿ ಮಾರುಕಟ್ಟೆಯಿಂದ ರೈತರೀಗ ನಷ್ಟವನ್ನು ಅನುಭವಿಸುವಂತಾಗಿದೆ. ಯಾಕಂದ್ರೆ ಸಂಕೇಶ್ವರದಲ್ಲಿ ಎ ಪಿ ಎಂ ಸಿ ಮಾರುಕಟ್ಟೆ ಇದ್ರೂ ಸಹಿತ ಅಲ್ಲಿ ಖಾಸಗಿ ಮಾರುಕಟ್ಟೆ ತೆರೆಯಲಾಗಿದೆ. ಹೀಗಾಗಿ ವ್ಯಾಪಾರಸ್ಥರಾಗಿರ್ಬೋದು, ದಲ್ಲಾಳಿಗಳಾಗಿರ್ಬೋದು, ಇವರು ಖಾಸಗಿ ಮಾರುಕಟ್ಟೆಯಲ್ಲಿ ಇರೋದ್ರಿಂದ ಎ ಪಿ ಎಂ ಸಿಗೆ ರೈತರು ಏನಾದ್ರೂ ತಮ್ಮ ಬೆಳೆದಂತ ಬೆಳೆಯನ್ನು ತೆಗೆದುಕೊಂಡು ಹೋದ್ರೆ ಅಲ್ಲಿ ಖರೀದಿ ಮಾಡೋರು ಇರೋದಿಲ್ಲ. ಹಾಗಾಗಿ ರೈತರು ಅನಿವಾರ್ಯವಾಗಿ ಖಾಸಗಿ ಮಾರುಕಟ್ಟೆ ಬರ್ಬೇಕಾಗತ್ತೆ. ಖಾಸಗಿ ಮಾರುಕಟ್ಟೆ ಬಂದಂತ ಸಂದರ್ಭದಲ್ಲಿ ರೈತರು ತೆಗೆದುಕೊಂಡು ಬರುವಂತ ಏನು ಏನು ತರಕಾರಿಗಳಾಗಿರ್ಬೋದು ಅಥವಾ ಯಾವುದೇ ರೀತಿ ಬೆಳೆದಂತ ವಸ್ತುಗಳಾಗಿರ್ಬೋದು, ವಸ್ತುಗಳಿಗೆ ಅಲ್ಲಿರ್ತಕ್ಕಂಥ ದಲ್ಲಾಳಿಗಳೇ ಒಂದು ದರವನ್ನು ನಿಗದಿ ಮಾಡುವಂಥದ್ದು. ಅಂದ್ರೆ Belagavi ಯಲ್ಲಿ ಒಂದು ರೇಟ್ ಇದ್ರೆ ಸಂಕೇಶ್ವರದಲ್ಲಿ ಒಂದು ದರವನ್ನ ನಿಗದಿ ಮಾಡಲಾಗುತ್ತೆ. ಇದರಿಂದ ರೈತರಿಗೆ ಮೋಸ ಆಗುವಂಥದ್ದು. ಜೊತೆಗೆ ಕಮಿಷನ್ ದಂಧೆ ಅಂದ್ರೆ ಪ್ರಮುಖವಾಗಿ ರೈತ ಏನಾದ್ರು ಟೊಮೆಟೊ ಬೆಳೆಯನ್ನು ಬೆಳೆದು ಒಂದು ಹತ್ತು ಚೀಲ ಟೊಮೆಟೊ ತೆಗೆದುಕೊಂಡ್ಬಂದ್ರೆ ಅಲ್ಲಿ ಖಾಸಗಿ ಮಾರುಕಟ್ಟೆಯಲ್ಲಿ ಹತ್ತು ಏನು ಹತ್ತು ಚೀಲಕ್ಕೆ ತಲಾ ಹತ್ತು ರೂಪಾಯಿ ಅಂತೆ ಏನು ಜಕಾತಿಯನ್ನ ತೆಗೆದುಕೊಳ್ಳುವುದು, ಇದು ಕೂಡ ರೈತರಿಗೆ ಒಂದು ಹೊರೆ ಆಗುವಂಥದ್ದು. ಹೀಗಾಗಿ ಖಾಸಗಿ ಮಾರುಕಟ್ಟೆಯನ್ನ ಬಂದ್ ಮಾಡಬೇಕು. ಯಾಕಂದ್ರೆ ದೇಶಾದ್ಯಂತ ರೈತರು ಎ ಪಿ ಎಂ ಸಿ ಕಾಯ್ದೆ ಸೇರಿದಂತೆ ಕೃಷಿ ಕಾನೂನು ವಾಪಸ್ ಪಡೆಯುವಂತ ಹೋರಾಟ ಮಾಡಿದ್ರು. ಕೇಂದ್ರ ಸರ್ಕಾರ ಈ ಒಂದು ಕಾಯ್ದೆಯನ್ನು ವಾಪಸ್ ಪಡೆಯಿತು. ತದನಂತರ ರಾಜ್ಯ ಸರ್ಕಾರ ಕೂಡ ಈ ಒಂದು ಕಾಯ್ದೆಯನ್ನು ಕೂಡ ವಾಪಸ್ ಪಡೆದಿದೆ. ಆದ್ರೆ ಖಾಸಗಿ ಮಾರುಕಟ್ಟೆಗಳು ಇನ್ನೂ ಕೂಡ ಚಾಲ್ತಿಯಲ್ಲಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರ ಮೇಲೆ ಒಂದು ನಿಯಂತ್ರಣ ಇಲ್ಲದಂತಾಗಿದೆ. ಅದೇ ಎ ಪಿ ಎಂ ಸಿ ಮಾರುಕಟ್ಟೆಯಲ್ಲಿ ಬಂದ್ರೆ ರೈತ ತೆಗೆದುಕೊಂಡು ಬಂದಂತ ಏನು ಬೆಳೆಗಳಿಗೆ ಅಲ್ಲಿ ಹರಾಜಾಗುತ್ತೆ, ಅಲ್ಲಿ ಒಂದು ದರವನ್ನು ನಿಗದಿ ಮಾಡಲಾಗುತ್ತೆ. ಆ ದರದ ಮೇಲೆ ಹರಾಜು ಪ್ರಕ್ರಿಯೆ ನಡೆದಂತ ಸಂದರ್ಭದಲ್ಲಿ ರೈತರಿಗೆ ಒಂದು ಹೆಚ್ಚಿನ ಲಾಭವನ್ನು ಸಿಗುತ್ತೆ. ಅದೇ ಖಾಸಗಿ ಮಾರು ಮಾರುಕಟ್ಟೆಯಲ್ಲಿ ಏನ್ ದಲ್ಲಾಳಿಗಳು ಮತ್ತು ಏನು ವ್ಯಾಪಾರಸ್ಥರು ಅವರು ನಿಗದಿಪಡಿಸಿದಂತ ದರಕ್ಕೆ ಅವರು ಮಾರಾಟ ಮಾಡ್ಬೇಕಾಗತ್ತೆ. ಇದರಿಂದ ರೈತರಿಗೆ ಹಾನಿ ಆಗುವಂತದ್ದು. ಅದು ರೈತ ಬೆಳೆದಂತ ಖರ್ಚು ವೆಚ್ಚ ಆಗಿರ್ಬೋದು, ಜೊತೆಗೆ ಟ್ರಾನ್ಸ್ಪೋರ್ಟ್ ಟ್ರಾನ್ಸ್ಪೋರ್ಟ್ ಚಾರ್ಜ್ ಆಗಿರ್ಬೋದು, ಎಲ್ಲವೂ ಕೂಡ ರೈತನ ಮೇಲೆ ಹೊರೆ ಆಗುವಂತದ್ದು. ಆ ಒಂದು ಕಾರಣಕ್ಕಾಗಿ ಖಾಸಗಿ ಮಾರುಕಟ್ಟೆಯನ್ನು ಬಂದ್ ಮಾಡ್ಬೇಕಂತ ಹೇಳಿ ಒಂದು ರೈತರು ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಒಂದ್ ವೇಳೆ ಖಾಸಗಿ ಮಾರುಕಟ್ಟೆಯನ್ನು ಬಂದ್ ಮಾಡ್ತಿದ್ರೆ ಏನು ಪುನಃ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡ್ತೇವೆ, ಜೊತೆಗೆ ಉಗ್ರವಾದಂತ ಹೋರಾಟವನ್ನು ಮಾಡ್ತೇವೆ ಅನ್ನುವಂತ ಒಂದು ಎಚ್ಚರಿಕೆಯನ್ನ ರೈತರು ಕೊಡ್ತಾ ಇದ್ದಾರೆ. ಯಾಕಂದ್ರೆ ಕರ್ನಾಟಕ ಪ್ರಮುಖವಾಗಿ Belagavi ಯಿಂದ ಸಾಕಷ್ಟು ಜನ ರೈತರು ಬೆಳೆದಂತ ತರಕಾರಿ ಸೇರಿದಂತೆ ವಿವಿಧ ಬೆಳೆಗಳೇನಿದಾವೆ ಅದು ಬೇರೆ ಬೇರೆ ರಾಜ್ಯಗಳಿಗೆ ಮತ್ತು ವಿದೇಶಕ್ಕೆ ಎಕ್ಸ್ಪೋರ್ಟ್ ಆಗುವಂತದ್ದು. ಆ ಒಂದು ಹಿನ್ನೆಲೆಯಲ್ಲಿ ಮಾರುಕಟ್ಟೆಯಲ್ಲಿ ಏನು ಒಂದು ಮೂಲ ದರ ಇದೆ ಅದೇ ದರ ರೈತರಿಗೆ ಸಿಗಬೇಕು ಅನ್ನೋಂತ ಒಂದು ಬೇಡಿಕೆಯನ್ನ ರೈತರದಾಗಿರ್ತಕ್ಕಂಥದ್ದು. ಖಾಸಗಿ ಮಾರುಕಟ್ಟೆಯನ್ನು ಬಂದ್ ಮಾಡಿ ಎ ಪಿ ಎಂ ಸಿಯಲ್ಲಿ ಒಂದು ಮಾರಾಟ ಪ್ರಕ್ರಿಯೆ ನಡೆದ್ರೆ ಆಗ ಎ ಪಿ ಎಂ ಸಿಗಳಿಗೂ ಕೂಡ ಒಂದು ಪುನಶ್ಚೇತನ ಸಿಗುತ್ತೆ, ಆಗ ಎ ಪಿ ಎಂ ಸಿಗಳು ಕೂಡ ಆರ್ಥಿಕವಾಗಿ ಒಂದು ಬಲ ಸಿಗುತ್ತೆ. ಹಾಗಾಗಿ ರೈತರು ಈ ಒಂದು ಹೋರಾಟ ಮಾಡ್ತಾರೆ. ಈ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಕಳೆದ ಒಂದು ಹದಿನೈದು ದಿನದ ಹಿಂದೆ ಒಂದು ಸಭೆಯನ್ನು ಕೂಡ ನಡೆಸಿದ್ರು. ಆದ್ರೆ ಎಲ್ಲೂ ಕೂಡ ಒಮ್ಮತದ ಒಂದು ತೀರ್ಮಾನ ಬಂದಿಲ್ಲ. ಈಗ ಕೃಷಿ ಏನು ಪ್ರಮುಖವಾಗಿ ಆ ಏನು ಈ ತೋಟಗಾರಿಕೆ ಸಚಿವರು ಏನಾಗಿರ್ಬೋದು ಅಥವಾ ಕೃಷಿ ಇಲಾಖೆ ಸಚಿವರಾಗಿರ್ಬೋದು, ಜೊತೆಗೆ ಎ ಪಿ ಎಂ ಸಿ ಸಚಿವರಾಗಿರ್ಬೋದು, ಎಲ್ಲರೂ ಕೂಡ ಜಂಟಿಯಾಗಿ ಸೇರಿ ಒಂದು ತೀರ್ಮಾನ ತೆಗೆದುಕೊಂಡಾಗ ಮಾತ್ರ ಒಂದು ರೈತರಿಗೆ ಒಂದು ಸೂಕ್ತವಾದಂತಹ ಬೆಲೆ ಸಿಗೋದಕ್ಕೆ ಸಾಧ್ಯವಾಗುತ್ತೆ. ಸೌಖ್ಯ.
Thank you Sridhar ಡೀಟೇಲ್ಸ್ಗೆ.
ಅಧಿಕಾರಿಗಳ ವಿರುದ್ಧವಾಗಿ ಸಂಕೇಶ್ವರ ಪಟ್ಟಣದಲ್ಲಿ ಇವತ್ತು ಇಡೀ ಹುಕ್ಕೇರಿ ತಾಲೂಕ, ನಿಪ್ಪಾಣಿ ತಾಲೂಕ, ಸಂಕೇಶ್ವರ ತಾಲೂಕ ರೈತರು.